ಪೇಂಟ್ ಒಂದು ಎಲ್ಲ ಮತ್ತೆ ಜನ ಪೇಂಟ್ ಹೌದಿಲ್ಲ.
ಬರ್ರಿ ಈ ಕಡೆ ಬರ್ರಿ, ನೀವು ಉಳ್ದವ್ರು ಬರ್ರಿ, ಈ ಕಡೆ ಬರ್ರಿ ಯಜಮಾನ.
ಏನು
ಮ್ಯಾಗ ಅಟ್ಟೆ
Three hours three hours uncontrol M S L.
ನೋಡ್ರಿ, ಫುಲ್ ಮ್ಯಾಗ ಅಟ್ಟೆ ಮ್ಯಾಗ ಹತ್ತೀನಿ ನಾನು, ಕೆಳಗೆ ಇಳಿದು ಬರಾಗ ಹಂಗ.
ಯಾವಾಗ ಹೌದೌದು, ಕಂಟ್ರೋಲ್ ಆಗಿ ನೀವ್ ಹೆಂಗ್ ನೀರ್ ಹೊಡಿತೀರ ಹಂಗ್ ಬೆಂಕಿ ಬರುತ್ತೆ.
ಕಂಟ್ರೋಲ್ ಆಗಿಲ್ಲ, ಅಲ್ಲಿವರೆಗೂ ಕಂಟ್ರೋಲ್ ಆಗಿಲ್ಲ, ಕಂಟ್ರೋಲ್ ಆಗಿಲ್ಲ. ಹೋಗ್ ಹೊಡೆದಾರಲ್ಲ, ಅಲ್ಲಿ ಸ್ವಲ್ಪ.
ಹಾ. ಅಲ್ಲೈತಲ್ಲ.
ಫಸ್ಟ್ ಮ್ಯಾಗ ಅಲ್ಲೇ ತೊಗೊಂಡ್ಬಿಡ್ರಿ, ಅಲ್ಲಿದ್ದ ಮ್ಯಾಗ ಮ್ಯಾಗ ಪೂರ್ತಿ ಮ್ಯಾಲ ಇತ್ತು. ಹಾಂ, ಅಟ್ಟದ ಮ್ಯಾಲಿಂದ ಎಲ್ಲ ತೊಗೊಂಡ್
ಆರಿಸ್ಬೇಕಂತಕ್ಕಂಥ ಮನವಿಯನ್ನು ಅಧಿಕಾರಿಗಳಿಗೆ ಮಾಡಿದ್ವಿ. ಸೊ ಇದೆಲ್ಲ ಸ್ಪಿರಿಟ್ ಬೇಸ್ಡ್ ಶಾಪ್ಸ್ ಇರೋದ್ರಿಂದ ಏನಿವತ್ತು ಬಣ್ಣದ ಅಂಗಡಿ ಇರ್ಬೋದು, ಸಿ ಎಲ್ ಫೋರ್ ಇರ್ಬೋದು, ಮತ್ತು ಈ ಥರ ಎಲ್ಲ ಇರೋದ್ರಿಂದ ಹೆಚ್ಚು ಬೇಗನೆ ಬೆಂಕಿ ಹತ್ತಿ ಉರಿಲಿಕ್ಕೆ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಸೊ ಕಂಟ್ರೋಲ್ ಕೂಡ ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಈ ಒಂದು ದುರಂತವನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಸರಿ ಸುಮಾರಾಗಿ ನಾಲ್ಕರಿಂದ ಐದು ತಾಸು ಇವತ್ತು ಹೆಚ್ಚು ಬೆಂಕಿ ಹತ್ತಿ ಉರಿತಕ್ಕಂಥ ಕೆಲಸ ಆಗಿದೆ. ಸೊ ಈಗ ಇವತ್ತು ಈ ನಗರದ ಬಸ್ ಸ್ಟ್ಯಾಂಡ್ ಭಾಗದ ಎದುರಿರ್ತಕ್ಕಂಥ ಕಾಂಪ್ಲೆಕ್ಸ್ಗಳೆಲ್ಲ ಸುಮಾರು ಐದು ಕೋಟಿಗೂ ಹೆಚ್ಚು ನಷ್ಟವನ್ನು ನಿನ್ನೆ ಆ ದುರಂತದಿಂದ ಆಗಿದೆ. ಸೊ ಈಗಾಗಲೇ ನಾವು ಅಧಿಕಾರಿಗಳ ಜೊತೆ, ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇವೆ. ಅವರಿಗೆ ಸೂಕ್ತ ಪರಿಹಾರ ಕೊಡಲಿಕ್ಕೆ ಯಾವ್ಯಾವ ಏನೇನು ಸಾಧ್ಯತೆ ಇದೆ ಅದನ್ನು ಕೊಡಿಸ್ತಕ್ಕಂಥ ಕೆಲಸ ಮತ್ತು ಸರ್ಕಾರ ಮಟ್ಟದಲ್ಲಿ ನಾವು ನಾವು ಸಹ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸುರೇಶ್ ಅಂಗಡಿ ಮತ್ತು ನಮ್ಮ ಎಲ್ಲ ಜಿಲ್ಲೆ ಮುಖಂಡರುಗಳು ಇವತ್ತು ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಅವರ ಗಮನಕ್ಕೆ ತಂದು ಏನು ಅವರಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯತೆ ಇದೆ ಇವತ್ತು ಅದನ್ನು ನಿಶ್ಚಿತವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಈಗ ಕಾನೂನು ಪ್ರಕಾರ ಏನಿದೆ ಅದನ್ನ ಮಾಡ್ಲಿಕ್ಕೆ ಸಾಧ್ಯ.
ಯಾವ
ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ದೇನೆ. ಇವತ್ತು ಇಂಥ ಸಂದರ್ಭದಲ್ಲಿ ನಮ್ಮ ಪುಣ್ಯ ಏನಂದ್ರೆ ಯಾರು ಕೂಡ ಒಬ್ರು ಆ ಇದರಲ್ಲಿ ಜೀವಹಾನಿ ಆಗ್ಲಿಲ್ಲ. ಇವತ್ತು ಅದು ಒಂದು ದೊಡ್ಡ ಸಹಾಯ ಇವತ್ತಾಗಿದೆ. ಇವತ್ತು ಅಧಿಕಾರಿಗಳಿಂದ ಇವತ್ತು ಏನು ಆ ಎಲ್ಲರನ್ನು ಹೊರಕರೆಸುವಂತ ಕೆಲಸ ಇವತ್ತು ಅಧಿಕಾರಿಗಳು ಮಾಡಿದ್ದಾರೆ. ಸೊ ಯಾವುದೇ ರೀತಿ ಹಾನಿ ಆಗಿಲ್ಲ. ಬಟ್ ಇವತ್ತೇನು ಸರ್ಕಾರ ಮಟ್ಟದಲ್ಲಿ ಕಾನೂನು ಪ್ರಕಾರ ಏನು ಅವರಿಗೆ ಆ ಮಾಡ್ಲಿಕ್ಕೆ ಸಹಾಯ ಇದೆ, ನಿಶ್ಚಿತವಾಗಿ ಅದನ್ನ ಮಾಡ್ತಾರೆ.
ಏನ್ ಕಾರಣ?
ಈಗ ಈಗ ಈ ತರ ಸಂಭವಿಸ್ತಾ ಇದೆ ಅಂತೇಳಿ ಯಾರಿಗೂ ಮುನ್ಸೂಚನೆ ಗೊತ್ತಾಗಿಲ್ಲ. ಸೊ ಇವತ್ತು ಇಂಥ ಶಾಪ್ಸ್ ಇಟ್ಟಂತ ಸಂದರ್ಭದಲ್ಲಿ ಆ ಇನ್ಸೂರೆನ್ಸ್ ಅದು ಇನ್ನೊಂದು ಮುನ್ನೊಂದು ಆ ಶಾಪ್ ಓನರ್ಗಳು ಮಾಡ್ಕೊಂಡ್ ಮಾಡ್ಕೊಂಡ್ರೆ ಇನ್ನೂ ಹೆಚ್ಚು ಆಗ್ತಿತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ಸೊ ಈ ಘಟನೆ ಆಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲಲ್ಲ, ಆಗಿದೆ, ಸೊ ನಷ್ಟ ಆಗಿದೆ. ಅದನ್ನ ಸ ಪೂರಕವಾಗಿ ಏನ್ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಆಧುನಿಕ ಅಗ್ನಿಶಾಮಕ ವಾಹನಗಳಿಲ್ಲ ನಮ್ಮಲ್ಲಿ. ಖಾಸಗಿ ಕಂಪನಿಯವರು ಬರ್ಬೇಕಾಯ್ತು ವಾಹನ ಇದು ಬೆಂಕಿ ನಂದಿಸಕ್ಕೆ.
ವಾಹನಗಳನ್ಲಿಕ್ಕೆ ಈಗ ಏನಾಗಿದೆ, ನಾನು ನಿನ್ನೆ ಕೇಳಿದೆ, ಇವತ್ತು ಸ್ಟ್ರಾಂಗ್ ರೂಮ್ ಅಲ್ಲಿ ಒಂದು ಅವ್ರು ಇಡ್ಲೇಬೇಕು. ಇವತ್ತೇನು ಸ್ಟ್ರಾಂಗ್ ರೂಮ್ ಇದೆ ಅಲ್ಲ, ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಗೆ ಅಲ್ಲಿ ಒಂದು ಅಗ್ನಿಶಾಮಕ ಇದನ್ನು ವಾಹನ ಇಡ್ಲೇಬೇಕು. ಹಾಗಾಗಿ ಸ್ವಲ್ಪ ತೊಂದರೆ ಆಗಿದೆ. ಆಮೇಲೆ ಇಲ್ಲಿ ಬೇರೆ ಬೇರೆ ತಾಲೂಕುಗಳಿಂದ ಮತ್ತು ಪ್ರೈವೇಟ್ ಕಂಪನಿಗಳಿಂದ ಕರೆಸ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಅಲ್ಲ, ಅದರಷ್ಟು ಕೆಪಾಸಿಟಿ ಮತ್ತು ಅದರಷ್ಟು ಅತ್ಯಾಧುನಿಕ ವಾಹನಗಳಿಲ್ಲ ನಮ್ಮ ಅಗ್ನಿಶಾಮಕ ದಳದಲ್ಲಿ ಅಂತ. ಕಾರ್ಖಾನೆಗಳಿರುವಂತ ಸರ್ಕಾರ ಇಲ್ಲ.
ಈಗ ಏನಾಗಿದೆ, ಇವತ್ತು ಇರ್ತಕ್ಕಂಥ ಮೂರು ಅಗ್ನಿಶಾಮಕ ದಳದ ವಾಹನದಲ್ಲಿ ಒಂದು ಸ್ಟ್ರಾಂಗ್ ರೂಮ್ ನಲ್ಲಿ ಇದೆ. ನಿನ್ನೆ ಅಚಾನಕ್ ಆಗಿ ಸ್ಟ್ರಾಂಗ್ ರೂಮ್ ಒಂದು ಇಡ್ಲೇಬೇಕು. ಸೊ ಒಂದು ಮಾತ್ರ ಆಪರೇಟ್ ಆಗಿದೆ. ಇಲ್ಲಿ ಅದಕ್ಕೂ ಜಾಸ್ತಿ ಬೆಂಕಿ ತುರಿತಾ ಇದೆ. ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಸಮಯ ಆಗಿದೆ. ಈಗ ಹೊಸ
ಅದನ್ನ ಸರ.
ಅಲ್ಲಲ್ಲ.
ಅಲ್ಲಲ್ಲ.